ಬೇಕು. ದಲಿತ ವಿರೋಧಿ ಮುನಿರತ್ನಂ ಅವರಿಗೆ, ದಲಿತ ವಿರೋಧಿ ಮುನಿರತ್ನ
ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ, ವಜಾಗೊಳಿಸಿ, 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 ವಜಾಗೊಳಿಸಿ. ದಲಿತ ವಿರೋಧಿ ಮುನಿರತ್ನಂಗೆ, ಒಕ್ಕಲಿಗರ ವಿರೋಧಿ ಮುನಿರತ್ನಂಗೆ, ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜ ಬಿತ್ತಿರುವ ಮುನಿರತ್ನಂಗೆ.
ಬಿಜೆಪಿ MLA ಮುನಿರತ್ನಗೆ, ಭ್ರಷ್ಟ ಬಿಜೆಪಿ MLA ಮುನಿರತ್ನಗೆ, ಮುನಿರತ್ನಗೆ ಸಪೋರ್ಟ್ ಮಾಡ್ತಿರೋ ಸಿಟಿ ರವಿಗೆ, ಮುನಿರತ್ನಗೆ ಸಪೋರ್ಟ್ ಮಾಡ್ತಿರೋ ಆರ್ ಅಶೋಕ್ಗೆ, ಮುನಿರತ್ನಗೆ ಸಪೋರ್ಟ್ ಮಾಡ್ತಿರೋ HD ಕುಮಾರಸ್ವಾಮಿಗೆ, ಮುನಿರತ್ನಗೆ ಸಪೋರ್ಟ್ ಮಾಡ್ತಿರೋ ವಿಜಯೇಂದ್ರಗೆ, ಮುನಿರತ್ನಗೆ ಸಪೋರ್ಟ್ ಮಾಡ್ತಿರೋ ಬಿಜೆಪಿ ಪಕ್ಷಕ್ಕೆ, ಹಳ್ಳಿ ಕಳ್ಳ ಮುನಿರತ್ನಗೆ, ಭ್ರಷ್ಟ ಬಿಜೆಪಿ ಶಾಸಕ ಮುನಿರತ್ನಗೆ, ಹೆಣ್ಣು ಮಕ್ಕಳಿಗೆ
ಒಕ್ಕಲಿಗರ ಹೆಣ್ಣು ಮಕ್ಕಳ ಬಗ್ಗೆ ಹಗುರವಾಗಿ ಮಾತನಾಡಿರ್ತಕ್ಕಂಥ ಮುನಿರತ್ನ ಬಗ್ಗೆ, ಅವರಿಗೆ ಸಪೋರ್ಟ್ ಕೊಡುತ್ತಿರುತ್ತಿರುವ ಆರ್ ಅಶೋಕ್ಗೆ, ಕುಮ್ಮಕ್ಕು ಕೊಡುತ್ತಿರುವ ಅಶ್ವಥ್ ನಾರಾಯಣ್ಗೆ, ತಮಗೆ ಕುಮ್ಮಕ್ಕು ಕೊಡುತ್ತಿರುವ ವಿಜಯೇಂದ್ರಗೆ, ಯಡಿಯೂರಪ್ಪನಿಗೆ, ಅಮಿತ್ ಶಾಗೆ, ನರೇಂದ್ರ ಮೋದಿಗೆ, ಕುಮಾರಸ್ವಾಮಿಗೆ, ದಲಿತರ ಬಗ್ಗೆ ಹಗುರವಾಗಿ ಮಾತಾಡಿರುತ್ತಿರುವ ಮುನಿರತ್ನಮಗೆ, KRIDL 200 ಕೋಟಿ ರೂಗಳ ಹಗರಣ ಮಾಡಿರ್ತಕ್ಕಂಥ ಮುನಿರತ್ನಮಗೆ, ಕೆರೆಗಳ ಕಳ್ಳ ಮುನಿರತ್ನಮಗೆ, ಜನಗಳನ್ನು ಹೀಯಾಳಿಸುತ್ತಿರುವ ಮುನಿರತ್ನಮಗೆ, ಅಲ್ಪಸಂಖ್ಯಾತ ಜನಗಳನ್ನು ಅವಹೇಳನಕಾರವಾಗಿ ಮಾತಾಡಿರ್ತಕ್ಕಂಥ ಮುನಿರತ್ನಂ ಅವರಿಗೆ.
ಜೈ ಬೋಲೋ ರಾಹುಲ್ ಗಾಂಧಿ ಕೆ, ಜೈ ಬೋಲೋ ಸಿದ್ದರಾಮಣ್ಣ ಕೆ, ಜೈ ಬೋಲೋ DK Shivakumar K, ಜೈ ಬೋಲೋ ಪರಮೇಶ್ವರ್ ಜಿ ಕೆ, ಜೈ ಬೋಲೋ ಬಿ ಸುರೇಶ್ ಕೆ, ಜೈ ಬೋಲೋ ಕಾಂಗ್ರೆಸ್ ಪಾರ್ಟಿ ಕೆ. ಏ ಧಿಕ್ಕಾರ, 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 ಧಿಕ್ಕಾರ. ಏ ವಜಾ ಮಾಡಿ, ವಜಾ ಮಾಡಿ, ಏ ವಜಾ ಮಾಡಿ, ವಜಾ ಮಾಡಿ, ಗಡಿಪಾರು ಮಾಡಿ, ಗಡಿಪಾರು ಮಾಡಿ, ಗಡಿಪಾರು ಮಾಡಿ, ಗಡಿಪಾರು ಮಾಡಿ.
ಕಾಮುಕ ಮುನಿರತ್ನಂಗೆ, 420 ಮುನಿರತ್ನಂಗೆ, ಬಿಬಿಎಂಪಿ ಲೂಟಿಕೋರ ಮುನಿರತ್ನಂಗೆ, ವೋಟರ್ ಐಡಿ ಪ್ಯಾಡ್ ಮುನಿರತ್ನಂಗೆ, ಕೆರೆಗಳ ಲೇಔಟ್ ನುಗ್ಗಿರುವ ಮುನಿರತ್ನಂಗೆ, ಇವರು ಸಮರ್ಥಿಸಿಕೊಡ್ತಾ ಇರ್ತಕ್ಕಂಥ ಬಿಜೆಪಿ ನಾಯಕ ಅಶೋಕ್ ಅವರಿಗೆ, ಸಿಟಿ ರವಿ ಅವರಿಗೆ, ಅಶ್ವಥ್ ನಾರಾಯಣ ಅವರಿಗೆ, ಬಿಜೆಪಿ ಪಕ್ಷಕ್ಕೆ, ಚಲವಾದಿ ಚಡ್ಡಿ ನಾರಾಯಣ ಸ್ವಾಮಿಗೆ ಏ ಧಿಕ್ಕಾರ, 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 ಧಿಕ್ಕಾರ. ಕೋಲಾರ ಜಿಲ್ಲೆ ಎಸ್ಕೇಪ್ ಸಹಾಯ ಮಾಡಿದಂತ ಲೋಕಲ್ ಬಿಜೆಪಿ ಲೀಡರ್ಗಳಿಗೆ, ನಂಗಲಿ ಬಳಿ ಎಸ್ಕಾರ್ಟ್ ಕೊಟ್ಟ ಬಿಜೆಪಿ ಲೀಡರ್ಗಳಿಗೆ, ಅವರ ಸಪೋರ್ಟ್ ಮಾಡತಕ್ಕಂಥ ಬಿಜೆಪಿ ಲೀಡರ್ಗಳಿಗೆ ಏ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಬಂಧುಗಳೇ, ಈ ದಿನ ನಾವು ಈ ರಾಜ್ಯ ಕಂಡಂತಹ ಭ್ರಷ್ಟ ಬಿಜೆಪಿಯ ಒಬ್ಬ ಶಾಸಕರು ಆಗಿರ್ತಕ್ಕಂಥ ಸನ್ಮಾನ್ಯ ಆರ್ ಮುನಿರತ್ನಂ ನಾಯ್ಡು ರವರ ವಿರುದ್ಧವಾಗಿ ಆತನು ದಲಿತ ಸಮುದಾಯದ ಮಕ್ಕಳನ್ನ ಒಲೆಯ ನನ್ನ ಮಕ್ಕಳು ಅಂತೇಳಿ ಅವರು ಮಾತಾಡಿರ್ತಕ್ಕಂಥದ್ದು. ಇದರೊಟ್ಟಿಗೆ ಒಕ್ಕಲಿಗ ಹೆಣ್ಣು ಮಕ್ಕಳನ್ನ ತಂದು ನಿಮ್ಮ ಹೆಂಡತಿಯನ್ನ, ನಿಮ್ಮ ತಾಯಿಯನ್ನ ಮಲಗಿಸೋಕೆ ಕೇಳಿರ್ತಕ್ಕಂಥದ್ದು ಸಮಾಜದಲ್ಲಿ ಒಬ್ಬ ಶಾಸಕನಿಗೆ ಮಾಡಿರ್ತಕ್ಕಂಥ ಘೋರ ಅಪರಾಧ ಅಂತ ನಾನಾದರೂ ಭಾವಿಸ್ತೇನೆ. ಇಂಥ ನೀಚ ಈ ಮುನಿರತ್ನಂ ನಾಯ್ಡು, ಇವನು ರೌಡಿ ಇದ್ದ, ಕೊನಗು ಕೃಷ್ಣದ ಒಬ್ಬ ರೌಡಿ ಇದ್ದ. ಆ ರೌಡಿ ಕೃಷ್ಣನ ತಮ್ಮ ಇವನೊಬ್ಬ ರೌಡಿ ಮುನಿರತ್ನ ಇವನು. ಬಂಧುಗಳೇ, ಇವತ್ತು ಆರ್ ಆರ್ ನಗರದಲ್ಲಿ ಆ ಸ್ಲಮ್ಗಳಲ್ಲಿ ಇವನ್ ದಂಧೆಯನ್ನು ಮಾಡ್ತಾ, ಇವತ್ತು ಇಲ್ಲಿ ಅವ್ರ ತಾಯಿ ಜೊತೆಯಲ್ಲಿ ಇಡ್ಲಿ, ಫುಟ್ಪಾತ್ ಅಲ್ಲಿ ಇಡ್ಲಿ ಮಾರ್ತಿದ್ದಂತಹ ಇವತ್ತು ಮುನಿರತ್ನಂ ನಾಯ್ಡು ಇವತ್ತು ಸಾವಿರಾರು ಕೋಟಿ ಒಡೆಯಾಗಿದ್ದಾನೆ ಅಂದ್ರೆ ಅದು ಈ ಬಿಬಿಎಂಪಿ ಸದಸ್ಯನಾಗಿದ್ದಾಗ 1200 ಕೋಟಿ ಭ್ರಷ್ಟಾಚಾರ ಮಾಡಿ ಆ ಫೈಲ್ಗಳನ್ನ ಸುಟ್ಟಾಕಿರ್ತಕ್ಕಂಥ ಕೀರ್ತಿ ಇದ್ರೆ ಈ ಬಿಜೆಪಿ ಮುನಿರತ್ನಂ ನಾಯ್ಡು ಅವರಿಗೆ. ಇಷ್ಟೇ ಅಲ್ಲ ಬಂಧುಗಳೇ, ವೋಟರ್ ಐಡಿಗಳನ್ನ ಪ್ರಿಂಟ್ ಮಾಡಿ, ಈಗಾಗಲೇ ಅದ್ರ ಮೇಲೆ ಕೇಸ್ ಆಗಿದೆ. ಆ ವೋಟರ್ ಐಡಿಗಳನ್ನು ಪ್ರಿಂಟ್ ಮಾಡಿ ಪ್ರಜಾಪ್ರಭುತ್ವದ ಕಗ್ಗೊಲೆಯಲ್ಲಿ ಮಾಡತಕ್ಕಂಥವನು ಈ ಮುನಿರತ್ನಂ. ಇಷ್ಟೇ ಅಲ್ಲ, ಇದರ ಸಚಿವನಾಗಿದ್ದಾಗ ಕೆಎಲ್ಇಡಿ ಹಣ ಸುಮಾರು 250 ಕೋಟಿ ರೂಪಾಯಿಗಳನ್ನ ಇವತ್ತು ತಿಂದು ತೆಗೆರ್ತಕ್ಕಂಥ ಈ ಮುನಿರತ್ನಂ. ಕೋಲಾರ ಜಿಲ್ಲೆಗೆ ಉಸ್ತುವಾರಿ ಸಚಿವನಾಗಿದ್ದಾಗ ಈ ಎಲ್ಲಾ ಜಿಲ್ಲೆಗೆ ಅಭಿವೃದ್ಧಿಗೆ ಹಣ ಕೊಡ್ತೀನಿ ಅಂತೇಳಿ 1 ರೂಪಾಯಿ ಕೊಡದೆ ಎಲ್ಲವನ್ನು ತನ್ನ ಆ ಪಟಾಲಂ ಜೊತೆ ಹಂಚಿಕೊಂಡು ಇಡೀ ಲಂಚಗುಳಿತನವನ್ನು ಮಾಡಿರ್ತಕ್ಕಂಥವನು ಇವತ್ತು ಮುನಿರತ್ನಂ. ಇಂಥ ಮುನಿರತ್ನಂ ಬಿಬಿಎಂಪಿಯಲ್ಲಿ ರಾತ್ರಿ ಹಗಲು ಬೆವರು ಸುರಿಸಿ ಚಳಿ ಮಳೆ ಅನ್ನದೆ ಇವತ್ತು ದುಡಿತಾ ಇರ್ತಕ್ಕಂಥ ಕಾರ್ಮಿಕರ ಕಸ ಸಾಗಿಸುವಂತ ಒಬ್ಬ ಕಾಂಟ್ರಾಕ್ಟರ್ ಕರೆದು ಪ್ರತಿ ತಿಂಗಳು 30 ಲಕ್ಷ ಕೊಡಬೇಕು ಅಂತೇಳಿ ಡಿಮ್ಯಾಂಡ್ ಮುಖಾಂತರ, ಏ ಸೂಳೆ ಮಗನೇ, ತಂದು ಸೆಟ್ಲ್ ಮಾಡೋ ಭಾಷೆಯನ್ನು ಕೂಡ ಬಳಸ್ತಾನೆ. ಏ ಮುನಿರತ್ನಂ ಅವರೇ, ಏ ರೌಡಿ ಮುನಿರತ್ನಂ, ಏ ಲೋಪರ್ ಮುನಿರತ್ನಂ, ಏ ಲಂಚಕೋರ ಮುನಿರತ್ನಂ, ಏ ಫ್ರಾಡ್ ಮುನಿರತ್ನಂ, ಇವತ್ತು ನೀನು ಕರ್ನಾಟಕ ರಾಜ್ಯದ, ಭಾರತ ದೇಶದ ದಲಿತ ಸಮುದಾಯವನ್ನು ವಲಯ ಅಂತ ಮಾತಾಡ್ತೀಯಾ? ಏ ಮುನಿರತ್ನಂ, ನೀನು ಆ ದಲಿತ ಮತಗಳಿಂದ ಗೆದ್ದಿರ್ತಕ್ಕಂಥವನು. ಅದೇ ರೀತಿಯಾಗಿ ಒಕ್ಕಲಿಗ ಹೆಣ್ಣು ಮಕ್ಕಳನ್ನು ತಂದು ಮಲಗಿಸು ಅಂತ ಹೇಳ್ತೀಯಾ? ನೀನು ಒಕ್ಕಲಿಗ ಜಾತಿಯನ್ನ ಕೀಳಾಗ್ ಕಾಣ್ತೀಯಾ? ಅವ್ರ ಹೆಣ್ಣು ಮಕ್ಕಳನ್ನ, ಅವ್ರ ಹೆಂಡತಿಯನ್ನು ತಂದು ಇಲ್ಲಿ ಮಲಗಿಸ್ಬೇಕಾ? ನೀನು ಒಬ್ಬ ಮನುಷ್ಯನ? ಇವತ್ತು ನಿನ್ನನ್ನು ಏನಿವತ್ತು ಜನ ಆಯ್ಕೆ ಮಾಡಿದ್ದಾರೆ, ಅವ್ರು ತಿಳ್ಕೋಬೇಕು. ಇವತ್ತು ನಿನ್ನಿಂದ ಒಬ್ಬ ಲೋಪರ್ನನ್ನ ಈ ದಲಿತ ಸಮಾಜದ ಮತ ತಗೊಂಡು ಅವರಿಂದ ಮತ ಪಡೆದು ಆ ಒಲಿ ನನ್ನ ಮಕ್ಕಳು ಅಂತೀಯ ನೀನು. ಇವತ್ತು ಬಿಜೆಪಿ ಇರ್ತಕ್ಕಂಥ ಎಲ್ಲ ದಲಿತರಿಗೆ, ಈ ಭಾಗದ ಮುಖಂಡರಿಗೆ ನರ ಸತ್ತೋಗಿದೆ. ಅವ್ರಿಗೆ ದಲಿತರು ಬೇಡ, ಹರಿಜನರು ಬೇಡ, ಒಕ್ಕಲಿಗರು ಬೇಡ, ಬಿಜೆಪಿ ಪಕ್ಷ ಹೂವ ಬೇಕು, ಹೂವ. ದೊಡ್ಡ ನರೇಂದ್ರ ಫೋಟೋ ಹಾಕೊಳ್ತೀರಿ. ಇವನು ಈ ಯಡಿಯೂರಪ್ಪನ ಮಗ ವಿಜಯೇಂದ್ರ. ಈ ಒಬ್ಬ ವಿಜಯೇಂದ್ರ ಇಷ್ಟು ತಪ್ಪು ಮಾಡಿರ್ತಕ್ಕಂಥ ವಿಜಯೇಂದ್ರ, ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಅಶೋಕ್ ಅವರು, ಟಿ ರವಿರವರು, ಚಡ್ಡಿ ನಾರಾಯಣ ಸ್ವಾಮಿ, ಚಲವಾದಿ ನಾರಾಯಣ ಸ್ವಾಮಿ, ಇವರೆಲ್ಲ ಕೂಡ ಇವತ್ತು ನೀವು ಈ ದಲಿತ ಜನಾಂಗವನ್ನ, ಈ ವಲಯರನ್ನ, ಒಕ್ಕಲಿಗರನ್ನ ಹೀನಾಮಾನವಾಗಿ ಬೈದಿರ್ತಕ್ಕಂಥ ಈ ಬಿಜೆಪಿ ಶಾಸಕ ಆಗಿರ್ತಕ್ಕಂಥ ಮುನಿರತ್ನ ನಾಯ್ಡು ಅವರು ಸಪೋರ್ಟ್ ಮಾಡ್ತಾ ಇದ್ದಾರೆ. ಇವತ್ತು ಈ ಭಾಗದಲ್ಲಿ ಬಿಜೆಪಿ ಇವತ್ತು ಒಕ್ಕಲಿಗರ, ದಲಿತರ ಮತವನ್ನು ಪಡೆದು ಶಾಸಕರಾಗಿದ್ದಂಥವರು, ಜಿಲ್ಲಾ ಪರಿಷತ್ ಸದಸ್ಯರಾಗಿದ್ದಂಥವರು ಇವತ್ತು ಈ ದಲಿತರ ಬಗ್ಗೆ, ಒಕ್ಕಲಿಗರ ಬಗ್ಗೆ ನಿಮ್ಮ ಕಳಕಳಿ ಎಲ್ರಿ ಹೋಯ್ತು? ಕೇವಲ ಚುನಾವಣೆ ಬಂದು ನಾಟಕ ಮಾಡ್ತೀರಾ? ನಿಮಗೆ ಜನರ ಬಗ್ಗೆ ವಿಶ್ವಾಸ ಇದ್ದಿದ್ದರೆ ಈ ಪಕ್ಷವನ್ನು ಬದಿಗಿಟ್ಟು ಇವತ್ತೇನು ಅವಮಾನ ಮಾಡಿದ್ದಾರೆ ದಲಿತರನ್ನ, ನಿಮ್ಮ ಬಿಜೆಪಿ ಒಬ್ಬ ಶಾಸಕ ದಲಿತರನ್ನ ಹೇಳ್ತಾನೆ, ಏ ಆ ನಮ್ಮ ಒಲಿ ನನ್ನ ಮಗನ ಯಾಕೆ ಹೋಗ್ತೀಯ ಅಂತ ಕೇಳ್ತಾನೆ.
ಇದನ್ನ ಕೇಳಿಸ್ಕೊಂಡು ಕೂಡ ನೀವು ನರಸತ್ತವರಾಗಿದ್ದೀರಿ ಅಂದ್ರೆ ನಿಮಗೆ ಅಧಿಕಾರ ಬೇಕಷ್ಟೇ, ನಿಮಗೆ ದಲಿತರು ಬೇಡ, ಒಕ್ಕಲಿಗರು ಬೇಡ, ಈ ಅರ್ಜನ ಗಿರಿಜನ ಇವ್ರ್ಯಾರು ನಿಮಗೆ ಬೇಡ. ನೀವು ಬೇಕಾಗಿರ್ತಕ್ಕಂಥದ್ದು ಇವತ್ತು ಅಧಿಕಾರ ಅಷ್ಟೇ. ಚುನಾವಣೆ ಬಂದಾಗ ಮಾತ್ರ ನಾನು SC, ನಾನು ಆದಿ ಕರ್ನಾಟಕ, ನಾನು ಬೋವಿ ಸಮುದಾಯ ಅಂತೇಳಿ ಬರ್ತಿರಲ್ಲ. ಇವತ್ತು ಬಿಜೆಪಿಯ ಈ ಭ್ರಷ್ಟ ಬಿಜೆಪಿಯ 40% ಸರ್ಕಾರದ ಮುನಿರತ್ನ, ಈ ಮುನಿರತ್ನ ಇಷ್ಟೆಲ್ಲ ಜನ ಬಗ್ಗೆ ಮಾತಾಡಿದ್ರು ಕೂಡ ನರಸತ್ತವರಾಗಿ ಇವತ್ತು ಮೂಲೆಯಲ್ಲಿ ಕೂತ್ಕೊಂಡಿದ್ದೀರಿ. ಜನ ಬಿಜೆಪಿಯವರಿಗೆ ಈಗ ಬುದ್ಧಿ ಕಲಿಸಿದ್ದಾರೆ, ಮುಂದೆನೂ ಬುದ್ಧಿ ಕಲಿಸ್ತಾರೆ. ಇವತ್ತು ಆ ಬಿಜೆಪಿಯ ಈ ಒಬ್ಬ ರೌಡಿ ಮುನಿರತ್ನ ಇಲ್ಲಿ ಪಾಸ್ ಆಗ್ಬೇಕಾದ್ರೆ ಪಾಪ ನಮ್ಮ ನಾಯಕರು, ಬಂಗಾರಪೇಟೆ ಬಿಜೆಪಿ ನಾಯಕರು ಮುಳಬಾಗಲು ಹೋಗಿ ಎಸ್ಕಾಟ್ ಕೊಟ್ಟಿದ್ದು. ಅವ್ರು ಯಾರು ಅಂತ ಹೇಳಿ ನಾನು ಮುಂದೆ ಬಹಿರಂಗ ಪಡಿಸ್ತೇನೆ ಸಾಕ್ಷಿ ಸಮೇತ. ಇವರಿಂದ ಕಳ್ಳನಿಗೆ, ಒಕ್ಕಲಿಗರನ್ನ, ದಲಿತರನ್ನ ಹೀನಾಯಮಾನಾಯವಾಗಿ ಮಾತಾಡ್ತಕ್ಕಂಥ ಒಬ್ಬ ಕಳ್ಳನಿಗೆ, ಒಬ್ಬ ರೌಡಿಗೆ, ಒಬ್ಬ ಲಂಚಕೋರನಿಗೆ, ಒಬ್ಬ ದುರಂಕಾರಿಗೆ, ಜಾತಿವಾದಿಗೆ ಸಪೋರ್ಟ್ ಮಾಡ್ತೀರಾ ಅಂದ್ರೆ ಬಿಜೆಪಿ ಅವರೇ ನೀವೇನು ಮನುಷ್ಯರ? ಇವತ್ತು ಅವ್ರು ಯಾರೋ ಹೇಳ್ತಾನೆ FSL ಬಂದ ಬಂದಿರಬೇಕಾಗಿತ್ತು ಅಂತ. ರೇ ಸ್ವಾಮಿ, ಆ ಚಲುವರಾಜ್ ಹೇಳ್ತಾನೆ ಇವತ್ತು ಇನ್ನೂ 2 ರೆಕಾರ್ಡ್ಗಳನ್ನು ಬಿಡುಗಡೆ ಮಾಡ್ತಾ ಇದ್ದಾನೆ. ಇವನು ಈ ಮುನಿರತ್ನ BBMP ಸದಸ್ಯನಾಗಿದ್ದುಕೊಂಡು ಅಲ್ಲಿ ಸಾವಿರಾರು ಕೋಟಿ ಲೂಟಿ ಮಾಡಿ ಆ ಕಾಂಟ್ರಾಕ್ಟರ್ ಬೇನಾಮಿ ಹೆಸರಲ್ಲಿ ಮಾಡಿ ಇವತ್ತು ಬಿಲ್ಲುಗಳನ್ನು ಸುಟ್ಟಾಕ್ಬಿಟ್ಟ ಇವತ್ತು. ಹಾಕೋದ ಮತ್ತೆ ಇಷ್ಟೇ ಅಲ್ಲ, ಇವ್ ಕರ್ಮಕಾಂಡ, ಇವರು ಸಿನಿಮಾ ಮಾಡ್ತೀನಿ ಅಂತ ಹೇಳಿ ಆ ಸಿನಿಮಾ ಮಾಡೋದ್ರ ಮುಖಾಂತರ ಅನೇಕ ಹೆಣ್ಣು ಮಕ್ಕಳ ಮಾನಭಂಗವನ್ನು ಕೂಡ ಮಾಡಿದ್ದಾನೆ ಈ ಲೋಫರ್. ಇವನು ಮನುಷ್ಯನ? ದಂಧೆಕೋರ, ಲೂಟಿಕೋರ, ಈ ಬಿಜೆಪಿಯ ಭ್ರಷ್ಟ ಮಹಾ ನಾಯಕ ಇವನು. ಇವನು ಬಿಜೆಪಿಗೆ ಫೈನಾನ್ಸಿಯರ್ ಇವನು. ಇವನ್ ಕಂಡ್ರೆ, ಮುನಿರತ್ನ ಕಂಡ್ರೆ ರಾಜ್ಯ ಬಿಜೆಪಿ ನಾಯಕರು ಗಡಗಡ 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 ತೊಡಗ್ತಾರೆ. ಯಾಕೇಳಿ ಈ ರೌಡಿ ಅವರಿಗೆ ಕೋಟ್ಯಾಂತರ ರೂಪಾಯಿ ಹಣವನ್ನು ಕೊಡ್ತಾನೆ ಪಕ್ಷಕ್ಕೆ ಅಂತೇಳಿ. ಇವತ್ತು ನೋಡಿ, ಈ ಎರಡು ಜಾತಿಗಳನ್ನ ಕರ್ನಾಟಕದಲ್ಲಿರ್ತಕ್ಕಂಥ ಮೇಲ್ಜಾತಿಗಳು ಹೆಚ್ಚಿಗೆ ಜನಸಂಖ್ಯೆ ಜಾತಿ ಯಾವ್ದಪ್ಪ ಅಂದ್ರೆ ಒಂದು ದಲಿತರು, ಒಂದು ಒಕ್ಕಲಿಗರು. ಈ ಎರಡೂ ಜಾತಿಗಳನ್ನ ಈ ನ್ಯಾಯಮಾನಾಯವಾಗಿ ಬೈದು ಅವನು ಬೈದು ಇಷ್ಟೊಂದು ಮಟ್ಟಕ್ಕೆ ಬೆಳೆದ್ರೂ ಕೂಡ ನೀವು ಅವನ್ನ ಸಹಿಸ್ಕೊಳ್ತೀರಿ, ಅವನ ಡಿಪೆಂಡ್ ಮಾಡ್ಕೊಳ್ತೀರಿ, ಅವನು ಮಾಡಿ ಸರಿ ಅಂತೀರಿ ಅಂದ್ರೆ ಈ ಬಿಜೆಪಿ ಅವರಿಗೆ ಮಾನ ಮರ್ಯಾದೆ ಇದೆಯಾ? ಇಷ್ಟುದ್ದ ಭಾಷಣ ಮಾಡ್ತಕ್ಕಂಥ ಮೇರಾ ಬಾಯೋ ಮೇರಾ ಬಹುನೋ ಮೇರಾ ದೇಶವಾಸಿಯೋ ಅಂತ ಹೇಳಿ ಕೇವಲ ನಾಗಮಂಗಲ ಒಂದು ಗಲಾಟೆಯನ್ನ ಆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮಾತಾಡ್ತಾರೆ. ಸನ್ಮಾನ್ಯ ನರೇಂದ್ರ ಮೋದಿ ಅವರೇ, ನಿಮ್ಮ ಪಕ್ಷದ ಬಿಜೆಪಿ ಪಕ್ಷದ ಭ್ರಷ್ಟ ಒಬ್ಬ ಶಾಸಕ ತುರೈಕಾರಿ, ಈ ಶಾಸಕನ ಬಗ್ಗೆ ಕೊಲೆಗಡಕ, ಈ ಶಾಸಕನ ಬಗ್ಗೆ ಇವರು ಇಷ್ಟೆಲ್ಲ ಎರಡು ಜನಾಂಗವನ್ನ ಹೀನಾಮಾನ ಬೈದ್ರು ಕೂಡ ನೀವು ದರಸತ್ತವರಂತೆ ಅವನ್ನ ಗಡಿಪಾರು ಮಾಡದೆ ಅವರ ಸದಸ್ಯತ್ವವನ್ನು ವಜಾ ಮಾಡಲಿಕ್ಕೆ ಸರ್ಕಾರಕ್ಕೆ ರೆಕಮೆಂಡ್ ಮಾಡದಿದ್ದೀರಲ್ಲ, ನೀವೆಲ್ಲ ಮನುಷ್ಯರ? ನಿಮಗೆ ಮನುಷ್ಯತ್ವ ಇದೆಯಾ? ನೀವೇನು ಮನುಷ್ಯರ ನೀವು? ಇವತ್ತು ಹೇಳ್ತೇನೆ ನೋಡಿ, ಬಿಜೆಪಿ ಪಕ್ಷ ಇರ್ತಕ್ಕಂಥವರು ಎಲ್ಲರೂ ಕೂಡ ಲಂಚ ಮಾಲೀಕರುಗಳೇ, ಎಲ್ಲರೂ ಕೂಡ ಭ್ರಷ್ಟರೇ, ಎಲ್ಲ ಕೂಡ 40% ಕಮಿಷನ್ ಏಜೆಂಟ್ಗಳೇ. ಈ ಸರ್ಕಾರ ಇದ್ರೂ ಕೂಡ ಇವನು ಆ ಮುನಿರತ್ನ ಕಾನೂನು ಇದೆ ಅದನ್ನು ತೋರಿಸಿದ್ದಾರೆ. ನನ್ನ ಯಾವ ಪೇಪರ್ ಹೇಳ್ತಾ ಇದ್ರು, ಯಾರೋ ಕಂಪ್ಲೇಂಟ್ ಕೊಟ್ಟಿದ್ರು ಚಂದ್ರಾರೆಡ್ಡಿ ಮೇಲೆ ಆಕ್ಷನ್ ತಗೊಂಡಿಲ್ಲ ಅಂತ. ರೇ ಸ್ವಾಮಿ, ರೇ ಬಿಜೆಪಿ ಅವರೇ, ಮಾನಗೆಟ್ಟ ಬಿಜೆಪಿ ಅವರೇ, ಚನ್ನಾರೆಡ್ಡಿ ಯಾವುದು ಜಾತಿ ಬಗ್ಗೆ ಮಾತಾಡಿಲ್ಲ ರೀ. ಚೆನ್ನಾರೆಡ್ಡಿ ಎಲ್ಲೂ ಕೂಡ ಲಂಚ ಆರೋಪ ಬಿಡುಗಡೆ ಮಾಡಿಲ್ಲ ರೀ, ಲಂಚ ಕೇಳಿಲ್ಲ ರೀ. ನಿಮಗೆ ಮಾನ ಮರ್ಯಾದಿದ್ರೆ ಡಿಪೆಂಡ್ ಮಾಡ್ಕೊಡ್ತೀರ ನೀವು. ಇಷ್ಟೇ ನಿಮಗೆ ಹಣೆ ಬರ ಅಧಿಕಾರ ಬೇಕು, ಅದು ಬಿಟ್ರೆ ಯಾವುದೇ ಕಾರಣ ಕೂಡ ನಿಮ್ಗೆ ಈ ಜನ ಬೇಡ, ದಲಿತರು ಬೇಡ, ಒಕ್ಕಲಿಗರು ಬೇಡ. ಇವತ್ತು ಹೇಳ್ತೀನಿ, ಒಕ್ಕಲಿಗ ಮುಖಂಡ್ರೆ, ಒಕ್ಕಲಿಗ ಜನಾಂಗದ ಎಲ್ಲ ಬಂಧುಗಳೇ, ಎಲ್ಲ ದಲಿತ ಮುಖಂಡ್ರೆ, ನಿಮ್ಗೆ ನಾನು ಮನವಿ ಮಾಡ್ತೀನಿ, ಇಂಥ ಭ್ರಷ್ಟರನ್ನು ಹೊಂದಿರತಕ್ಕಂಥ ಲಂಚಕೋರ ಬಿಜೆಪಿಯವರಿಗೆ ಯಾವತ್ತೂ ಸಪೋರ್ಟ್ ಮಾಡಬೇಡಿ. ನಿಮ್ಮ ಹೆಣ್ಣುಮಕ್ಕಳು ಸುರಕ್ಷಿತ ಇರಬೇಕು ಅಂದ್ರೆ, ಲಂಚ ಮುಕ್ತ ಬೇಕು ಅಂದ್ರೆ ಇಂಥ ಬಿಜೆಪಿ ಅವರನ್ನು ಇವತ್ತು ನಾವು ಗಡಿಪಾರು ಮಾಡಲೇಬೇಕು, ಅವನ ಶಾಸಕ ಸ್ಥಾನವನ್ನ ವಜಾ ಮಾಡಬೇಕು ಅಂತೇಳಿ ಇವತ್ತು ಬಂಗಾರಪೇಟೆ ತಾಲೂಕಿನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಬೂದಿಕೋಟೆ ಬ್ಲಾಕ್ ಅಧ್ಯಕ್ಷ ನಾಗರಾಜ್ ಅವರು, ಚಂದು ಅವರು, ಪಾರ್ಥಣ್ಣವರು, ಎಲ್ಲ ಕೌನ್ಸಿಲರ್ಸು, ಎಲ್ಲ ಕಾಂಗ್ರೆಸ್ ಮುಖಂಡರು ಇವತ್ತು ನಾವು ಈ ಮುನಿರತ್ನವನ್ನು ಗಡಿಪಾರು ಮಾಡಬೇಕು ಒಂದು, ಎರಡನೇದಾಗಿ ಅವನ ಶಾಸಕ ಸ್ಥಾನವನ್ನ ವಜಾಗೊಳಿಸಬೇಕು, ಮೂರನೇದಾಗಿ ಇವನು ಮಾಡಿರ್ತಕ್ಕಂಥ ಎಲ್ಲ ಅಕ್ರಮಗಳು, ಏನು ಒಂದು ಲೇಔಟ್ ಅಕ್ರಮ ಮಾಡಿದ್ದಾನೆ, ಕೆರೆಗಳನ್ನು ಮುಚ್ಚಿ ಬಿಬಿಎಂಪಿಯಲ್ಲಿ ಸೆಟ್ಟಿಂಗ್ ಮಾಡಿದ್ದಾನೆ, ID card fraud ಮಾಡಿದ್ದಾನೆ, ಲಂಚ ತಗೊಂಡಿದ್ದಾನೆ, ಬಿಬಿಎಂಪಿ ಫೈಲ್ಗಳು ಸುಟ್ಟಾಕಿದ್ದಾನೆ. ಇವೆಲ್ಲವನ್ನು ಕೂಡ ಸಮಗ್ರ ತನಿಖೆಯನ್ನು ಮಾಡಿ SIT ಕೊಟ್ಟು SIT ಮುಖಾಂತರ ಸಮಗ್ರ ತನಿಖೆಯನ್ನು ಮಾಡಿ ಈ ರಾಜ್ಯಕ್ಕೆ ನ್ಯಾಯ ಕೊಡಿಸಬೇಕು ಅಂತೇಳಿ ಬಂಗಾರಪೇಟೆಯ ಕಾಂಗ್ರೆಸ್ ಪಕ್ಷ ನಿಮ್ಮನ್ನು ಒತ್ತಾಯ ಮಾಡ್ತದೆ. ರಾಜ್ಯಪಾಲರೇ, ಇವಾಗ ರಾಜ್ಯಪಾಲರು ಇಂಥ ಕ್ರಿಮಿನಲ್ ವಿರುದ್ಧ ತಾವು ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯ ಮಾಡ್ತಾ ಇವತ್ತು ನಾವು ಬಂಗಾರಪೇಟೆ ಎಲ್ಲ ಕಾಂಗ್ರೆಸ್ ಮುಖಂಡರು ಸೇರಿ ಇವತ್ತು ಪ್ರತಿಭಟನೆ ಮಾಡಿದ್ದೇವೆ. ಮುನಿರತ್ನ ಗಡಿಪಾರು ಮಾಡಿಲ್ಲ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ಉಗ್ರ ಹೋರಾಟವನ್ನು ಮಾಡಿ ಬಂಗಾರಪೇಟೆಯಿಂದ ಬೆಂಗಳೂರು ತನಕ ಜಾಥಾ ಮಾಡಲಿಕ್ಕೂ ನಾವು ತಯಾರಾಗಿದ್ದೇವೆ. ಇದೇ ಮುನಿರತ್ನಂ ಅವರು ಬಂಗಾರಪೇಟೆ ಪುರಸಭೆ ಉದ್ಘಾಟನೆಯಲ್ಲಿ ಏನು ಮಾತಾಡಿದ ಜ್ಞಾಪಕ ಮಾಡ್ಕೊಳ್ಳಿ. ಇಂಥ ದುರ್ಳ, ಸಮಾಜ ಘಾತಕ, ಲಂಚಕೋರ, ಹೆಣ್ಣು ಮಕ್ಕಳ ಪೀಡಕ ಈ ಮುನಿರತ್ನ ರಾಜ್ಯಕ್ಕೆ ಬೇಕಾ? ಆದ್ದರಿಂದ ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಒತ್ತಾಯ ಮಾಡ್ತೇವೆ. ಇವತ್ತು ಇದ್ರ ಬಗ್ಗೆ ನಾವು ಕೂಡ ಒಕ್ಕಲಿಗರನ್ನ ಹರಿಜನ ನಿಂದನೆ ಮಾಡಿದ್ದಾನೆ ಅಂತೇಳಿ ಪೊಲೀಸ್ ಠಾಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಇವತ್ತು ದೂರನ್ನು ಕೂಡ ಲಾಡ್ಜ್ ಮಾಡ್ತೇವೆ, ದೂರನ್ನು ಕೂಡ ಮಾಡ್ತೇವೆ. ಮತ್ತೊಮ್ಮೆ ಬಂಗಾರಪೇಟೆ ಅಧಿಕಾರಿಗಳು ಆ ಮುನಿರತ್ನ ಕರ್ಕೊಂಬಂದು ಇಡೀ ಇದು ಭಾರತ ದೇಶದ ದಲಿತರಿಗೆ, ಒಲಿಯರಿಗೆ ಮಾಡಿರತಕ್ಕಂತ ಅವಮಾನ ಇದು. ಒಕ್ಕಲಿಗ ಹೆಣ್ಣು ಮಕ್ಕಳಿಗೆ ಒಕ್ಕಲಿಗರಿಗೆ ಮಾಡಿರತಕ್ಕಂಥ ಅವಮಾನ ಇದು. ಈ ಅವಮಾನವನ್ನ ನಾವು ಸಹಿಸೋದಿಲ್ಲ. ಆದ್ರಿಂದ ಇವತ್ತು ದೇಶದಲ್ಲಿ FIR ಮಾಡ್ತೇವೆ. ನಂತರ ಅವನ್ನ ಗಡಿಪಾರು ಮಾಡಬೇಕು ಅಂತೇಳಿ ತಹಸೀಲ್ದಾರ್ ಅವರಿಗೆ, ಆ ರಾಜ್ಯಪಾಲರಿಗೆ ಹೋಗಿ ತಾಲೂಕು ಆಫೀಸಲ್ಲಿ ಮನವಿಯನ್ನು ಕೊಡ್ತೇವೆ. ಹಂಗಾಗಿ ಇವತ್ತು ತಕ್ಷಣ ಬಂದಿರತಕ್ಕಂಥ ನೂರಾರು ಸಂಖ್ಯೆ.